ಹಾಯ್ ಫ್ರೆಂಡ್ಸ್, Raita Bandu Channel ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಹೈನುಗಾರಿಕೆ ಮತ್ತು ಎರೆಹುಳು ಗೊಬ್ಬರ ತಯಾರಿಕೆಗೆ ಸಂಬಂಧಪಟ್ಟಂತೆ ನಿಮಗೇನಾದರೂ ತರಬೇತಿ ಬೇಕಂದಲ್ಲಿ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ನಾವು ಇವತ್ತು ಉಚಿತವಾಗಿ ಇಲ್ಲಿ ನಮಗೆ ಹೈನುಗಾರಿಕೆಗೆ ಸಂಬಂಧಪಟ್ಟಂತೆ ಮತ್ತು ನಮಗೆ ಕೃಷಿಗೆ ಬೇಕಾದಂತಹ ಎರೆಹುಳ ಗೊಬ್ಬರವನ್ನು ಯಾವ ರೀತಿ ತಯಾರು ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಉಚಿತವಾದಂತಹ ತರಬೇತಿಯನ್ನು ಕೊಡ್ತಾ ಇದ್ದಾರೆ. ಎಲ್ಲಿ ಉಚಿತವಾಗಿ ತರಬೇತಿ ಕೊಡ್ತಾರೆ, ಇದಕ್ಕೆ ಸಂಬಂಧಪಟ್ಟಂಥ ಸಂಪೂರ್ಣ ಮಾಹಿತಿ, ಅಂದರೆ ಯಾವ ರೀತಿ ತರಬೇತಿ ಕೊಡ್ತಾರೆ, ಎಷ್ಟು ದಿನ ಇರಬೇಕು, ಊಟ ವಸತಿ ಸಂಪೂರ್ಣ ಉಚಿತನ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋ ಸಂಪೂರ್ಣವಾಗಿ ನೋಡಿ, ಆಗ ಮಾತ್ರ ಅರ್ಥ ಆಗುತ್ತೆ. ತುಂಬ ಯೂಸ್ ಆಗುವಂಥದ್ದು ರೈತರಿಗೆ. ಅದರಲ್ಲೂ
ನೀವೇನಾದ್ರು ಮೊದಲ ಸಲ ನಮ್ಮ ಚಾನಲ್ ವಿಸಿಟ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಆಲ್ ಅಂತ ಸೆಲೆಕ್ಟ್ ಮಾಡೋದ್ರಿಂದ ನಾವು ಮುಂದೆ ಹಾಕೋ ವಿಡಿಯೋ ನೋಟಿಫಿಕೇಶನ್ ಆಗಿ ಬರುತ್ತೆ.
ಇವತ್ತಿನ ಯುವ ಜನಾಂಗಕ್ಕೆ ಇದು ತುಂಬ ಉಪಯೋಗ ಆಗುತ್ತೆ. ಯಾಕೆಂದರೆ ಈ ರೀತಿ ಹೊಸದಾಗಿ ನಾವು ಹೈನುಗಾರಿಕೆ ಮಾಡಬೇಕು ಅಂದ್ಕೊಂಡಿರ್ತಾರೆ, ಇಲ್ಲ ಎರೆಹುಳ ಗೊಬ್ಬರವನ್ನು ತಯಾರು ಮಾಡಿ ಅದನ್ನು ಮಾರಾಟ ಮಾಡಬೇಕು ಅಥವಾ ನಮ್ಮ ಕೃಷಿಗೆ ಬೇಕು, ಅದರ ಬಗ್ಗೆ ನಾಲೆಡ್ಜನ್ನು ಹುಡುಕ್ತಾ ಇರ್ತಾರೆ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ನಿಮಗೆ ವಿತ್ ಟ್ರೈನಿಂಗ್ ಸಹ ನಿಮಗೆ ಅಲ್ಲಿ ನೀಡಲಾಗುತ್ತೆ. ಯಾವ ರೀತಿ ಹೈನುಗಾರಿಕೆ ಮಾಡಬೇಕು, ಯಾವ ರೀತಿ ಹೈನುಗಾರಿಕೆಯಲ್ಲಿ ಯಾವೆಲ್ಲ ತಳಿಗಳಿವೆ, ಯಾವುದನ್ನು ತಗೊಂಡ್ರೆ ಉತ್ತಮ, ಹಾಗೆ ಯಾವ ರೀತಿ ನಾವು ಮೇಂಟೈನ್ ಮಾಡಬೇಕು ಅನ್ನೋದ್ರ ಬಗ್ಗೆಯೂ ಸಹ ತಿಳಿಸ್ಕೊಡ್ತಾರೆ. ಹಾಗೆ ಬ್ಯಾಂಕ್ ಸೌಲಭ್ಯವನ್ನು ನಾವು ಸಾಲವನ್ನು ಯಾವ ರೀತಿ ಬ್ಯಾಂಕಿನಿಂದ ಪಡಿಬೇಕು ಅನ್ನೋದು ಸಹ ತಿಳಿಸ್ಕೊಡ್ತಾರೆ. ಹಾಗೆ ನಿಮಗೆ ಟ್ರೈನಿಂಗ್ ಸಹ ನಿಮಗೆ ಸಂಪೂರ್ಣವಾಗಿ ಉಚಿತವಾಗಿರುತ್ತೆ, ಯಾವುದೇ ರೀತಿ ಫೀಸ್ ಇರಲ್ಲ. ಹಾಗೆ ಎರೆಹುಳ ಗೊಬ್ಬರಕ್ಕೆ ಸಂಬಂಧಪಟ್ಟಂತೆ ಎರೆಹುಳ ಗೊಬ್ಬರವನ್ನು ಯಾವ ರೀತಿ ತಯಾರು ಮಾಡಬೇಕು ಅನ್ನೋದ್ರಿಂದ ಹಿಡಿದು ಸಂಪೂರ್ಣವಾದ ಮಾಹಿತಿಯನ್ನು ಅಲ್ಲಿ ತಿಳಿಸ್ಕೊಡ್ತಾರೆ. ಅಂದರೆ ಎರೆಹುಳ ಗೊಬ್ಬರ ಎಲ್ಲಿ ಸಿಗುತ್ತೆ, ಎರೆಹುಳ ಗೊಬ್ಬರವನ್ನು ನಾವು ಯಾವ ರೀತಿ ತಯಾರು ಮಾಡ್ಕೊಳ್ಬೇಕು, ಅದಕ್ಕೆ ಖರ್ಚು ಎಷ್ಟಾಗುತ್ತೆ, ಹಾಗೆ ನಾವು ಎರೆಹುಳವನ್ನು ನಾವು ಎಲ್ಲಿಂದ ತರಬೇಕು, ಯಾವೆಲ್ಲ ಎರೆಹುಳುಗಳು ಸಿಗುತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನಿಮಗೆ ಅಲ್ಲಿ ತಿಳಿಸ್ಕೊಡ್ತಾರೆ.
ಕೃಷಿಯ ಜೊತೆ ಜೊತೆಯಲ್ಲೇ ಎಷ್ಟೋ ಜನ
ಹೈನುಗಾರಿಕೆಯನ್ನು ಮಾಡಿ ಹೆಚ್ಚಿನ ಆದಾಯವನ್ನು ಪಡ್ಕೊಂಡಿದ್ದಾರೆ. ಹಾಗೆ ಹೈನುಗಾರಿಕೆಯನ್ನೇ ಮಾಡಿ ಲಕ್ಷಗಟ್ಟಲೆ ಆದಾಯವನ್ನು ಪಡ್ಕೊಂಡಿದ್ದಾರೆ ಮತ್ತು ಸ್ವಂತ ಡೈರಿಯನ್ನು ಸಹ ಓಪನ್ ಮಾಡ್ಕೊಂಡಿದ್ದಾರೆ. ಈ ರೀತಿ ನೀವು ಸಹ ಕೃಷಿಯ ಜೊತೆಗೆ ಅಥವಾ ಹೈನುಗಾರಿಕೆಯನ್ನು ಹೆಚ್ಚಿನ ಮಟ್ಟದಲ್ಲಿ ಮಾಡಿ ನಿಮ್ಮದೇ ಆದಂಥ ಒಂದು ಸ್ವಂತ ಡೈರಿಯನ್ನು ಸಹ ಓಪನ್ ಮಾಡಿ ನೀವು ಹೆಚ್ಚಿನ ಆದಾಯವನ್ನು ಪಡ್ಕೊಳ್ಬೋದಾಗಿರುತ್ತೆ. ಇನ್ನೊಬ್ಬರ ಕೈ ಕೆಳಗೆ ಕೆಲಸ ಮಾಡೋ ಅವಶ್ಯಕತೆ ಇರಲ್ಲ, ಅಥವಾ ಗೌರ್ಮೆಂಟ್ ಕೆಲಸವನ್ನೇ ವರ್ಷಗಟ್ಟಲೆ ಕಾಯುವಂತಹ ಪರಿಸ್ಥಿತಿಯೂ ಇರಲ್ಲ. ಸ್ವಲ್ಪ ನಾವು ಕಷ್ಟಪಟ್ಟರೆ ಹೆಚ್ಚಿನ ಆದಾಯವನ್ನು ಪಡ್ಕೊಳ್ಬೋದು, ನಮ್ಮ ಕುಟುಂಬನೂ ಸಹ ಚೆನ್ನಾಗಿರುತ್ತೆ. ಇದರಲ್ಲಿ ಕಷ್ಟ ಇರುತ್ತೆ, ಕಷ್ಟಪಟ್ಟರೆ ನಮಗೆ ಮುಂದಿನ ದಿನ ನಾವು ಆರಾಮಾಗಿ ಈಸಿಯಾಗಿ ನಮಗೆ ಬೇಕಾದಂಥ ಲೈಫನ್ನು ನಾವು ಲೀಡ್ ಮಾಡ್ಬೋದಾಗಿರುತ್ತೆ. ಸಾಧ್ಯವಾದಷ್ಟು ಈ ಸದುಪಯೋಗವನ್ನು ಎಲ್ಲರೂ ಬಳಸ್ಕೊಳ್ಳಿ. ನೀವು ಹೈನುಗಾರಿಕೆ ಕಲಿಬೇಕು ಅಂದ್ಕೊಂಡಿದ್ದರೆ ಅಥವಾ ಎರೆಹುಳ ಗೊಬ್ಬರ ಮಾಡಬೇಕು ಅಂತ ಅಂದ್ಕೊಂಡಿದ್ದಲ್ಲಿ ಈ ಟ್ರೈನಿಂಗನ್ನು ನೀವು ಕಂಪಲ್ಸರಿಯಾಗಿ ಅಟೆಂಡ್ ಮಾಡಿ. ಸಂಪೂರ್ಣವಾಗಿ ಉಚಿತವಾಗಿರುತ್ತೆ, ಊಟ ವಸತಿ ಎಲ್ಲ ಉಚಿತವಾಗಿರುತ್ತೆ. 10 ದಿನದ ಟ್ರೈನಿಂಗ್ ಅಲ್ಲಿ ನಿಮಗೆ ನೀಡಲಾಗುತ್ತೆ. ಥಿಯರಿ ಮತ್ತು ಪ್ರಾಕ್ಟಿಕಲ್ ಮತ್ತು ಥಿಯರಿ ಎರಡು ಕ್ಲಾಸನ್ನು ನಿಮಗೆ ಅಲ್ಲಿ ನೀಡ್ತಾರೆ. ಯಾವ ರೀತಿ ನಾವು ಇದನ್ನು ಮೇಂಟೈನ್ ಮಾಡಬೇಕು ಅನ್ನೋದು ಸಹ ನಿಮಗೆ ಮಾಹಿತಿಯನ್ನು ತಿಳಿಸ್ತಾ ಹೋಗ್ತಾರೆ. 10 ದಿನ ನೀವು ಅಲ್ಲೇ ಸ್ಟೇ ಮಾಡಬೇಕಾಗುತ್ತೆ, ಅಂದರೆ ಅಲ್ಲೇ ಉಳ್ಕೊಳ್ಬೇಕಾಗುತ್ತೆ. ಯಾವುದೇ ರೀತಿಯ ಅಡ್ಡಾಡುವಂಥ, ಅಂದರೆ ನಾನು ನಂದು ಪಕ್ಕದೂರು, ಅಲ್ಲಿಂದ ನಾನು ದಿನ ಬಂದು ಹೋಗ್ತೀನಿ ಅಂದರೆ ಅಲ್ಲಿ ಅವಕಾಶ ಇರಲ್ಲ. 10 ದಿನ ನೀವು ಕಂಪಲ್ಸರಿಯಾಗಿ ನೀವು ಅಲ್ಲೇ ಉಳ್ಕೊಳ್ಬೇಕು. ಸಂಪೂರ್ಣ ಉಚಿತವಾಗಿರುತ್ತೆ. ಯಾವುದೇ ರೀತಿಯ ರೂಮ್ ಅಥವಾ ಊಟದ್ದಾಯಿತು, ಯಾವುದೇ ರೀತಿಯ ಫೀಸ್ ಇರಲ್ಲ. ಎಲ್ಲ ಅವರೇ ನಿಮಗೆ ಚೆನ್ನಾಗಿ ಊಟವನ್ನು ಕೊಡ್ತಾರೆ ಮತ್ತು ಚೆನ್ನಾಗಾದಂತಹ ನಿಮಗೆ ಟ್ರೈನಿಂಗನ್ನು ಸಹ ನೀಡ್ತಾರೆ. ಹಾಗಾಗಿ ಸಂಪೂರ್ಣವಾಗಿ ಉಚಿತವಾಗಿರುತ್ತೆ, ನೀವು ಅಲ್ಲೇ ಇರಬೇಕಾಗುತ್ತೆ.
ಈ ಎರೆಹುಳು ಗೊಬ್ಬರ ಅಂದರೆ ಸಾವಯವ ಗೊಬ್ಬರವನ್ನು ಬಳಸೋದ್ರಿಂದ ನಮ್ಮ ಭೂಮಿಗೆ ಎಷ್ಟು ಅನುಕೂಲ ಇದೆ ಅನ್ನೋದ್ರ ಬಗ್ಗೆ ಈಗಾಗಲೇ ವಿಡಿಯೋ ಮಾಡಿ ಹಾಕಿದ್ದೀನಿ. ಇದರಲ್ಲಿ ಮತ್ತೆ ಲಾಂಗ್ ಆಗುತ್ತೆ ವಿಡಿಯೋ, ಏನಿದೆ ಅದನ್ನು ಹೇಳ್ತೀನಿ. ಆ ವಿಡಿಯೋ ಬೇಕಂದರೆ I card ಮತ್ತು ಎಂಡ್ ಸ್ಕ್ರೀನಲ್ಲಿರುತ್ತೆ, ಇಲ್ಲ ನನ್ನ ಚಾನಲಲ್ಲಿರುತ್ತೆ. ಎರೆಹುಳು ಗೊಬ್ಬರ ಬಳಸೋದ್ರಿಂದ ಏನೆಲ್ಲ ಉಪಯೋಗ ಆಗುತ್ತೆ ಕೃಷಿಯಲ್ಲಿ ಅಂತ ಹೇಳಿದ್ದೀನಿ. ಆ ವಿಡಿಯೋ ನೋಡಿ ಗೊತ್ತಿಲ್ಲ ಅಂದರೆ, ಅಥವಾ ನೀವೇನಾದರೂ ಈ ಟ್ರೈನಿಂಗ್ ಅಟೆಂಡ್ ಮಾಡಿದ್ರೆ, ಅಂದರೆ ಈ ಟ್ರೈನಿಂಗಿಗೆ ಹೋದರೆ ನಿಮಗೆ ಎಲ್ಲ ಸಂಪೂರ್ಣವಾದ ಮಾಹಿತಿ ಅಲ್ಲೇ ಅರ್ಥ ಆಗುತ್ತೆ ನಿಮಗೆ. ಈ ಇತ್ತೀಚಿನ ದಿನಗಳಲ್ಲಿ ಅತಿ ಹೆಚ್ಚು ಕೃಷಿಯಲ್ಲಿ ಈ ಎರೆಹುಳು ಗೊಬ್ಬರವನ್ನು ಬಳಸ್ತಾ ಇದ್ದಾರೆ. ಯಾಕೆಂದರೆ ಸಾವಯವವಾಗಿ ಬಳಸೋದ್ರಿಂದ ತುಂಬ ಅನುಕೂಲಗಳನ್ನು ನಾವು ರೈತರು ಪಡ್ಕೊಳ್ಳೋದ್ರಿಂದ ಮತ್ತು ಖರ್ಚು ತುಂಬ ಕಡಿಮೆ ಆಗೋದ್ರಿಂದ, ನಮಗೆ ಕೃಷಿಯಲ್ಲಿ ಖರ್ಚು ತುಂಬ ಕಡಿಮೆ ಆಗೋದ್ರಿಂದ ಇದನ್ನು ನಾವು ಮಾಡಲೇಬೇಕಾದಂಥ ಪರಿಸ್ಥಿತಿಗೆ ಬಂದಿದ್ದೀವಿ. ನಾವು ರಾಸಾಯನಿಕವನ್ನು ಬಳಸಿ ಬಳಸಿ ಅತಿ ಹೆಚ್ಚು ನಮ್ಮ ಬರಡು ಭೂಮಿಯನ್ನು ಮಾಡ್ತಾ ಇದ್ದೀವಿ. ಸಾಧ್ಯವಾದಷ್ಟು ರಾಸಾಯನಿಕವನ್ನು ಕಡಿಮೆ ಮಾಡಿ ಇಂಥ ಎರೆಹುಳು ಗೊಬ್ಬರ ಅಥವಾ ಕೊಟ್ಟಿಗೆ ಗೊಬ್ಬರ, ಇಂಥ ಸಾವಯವ ಗೊಬ್ಬರದ ಕಡೆಗೆ ಹೆಚ್ಚಿನ ಗಮನವನ್ನು ರೈತರು ಕೊಡಬೇಕಂತ ಕೇಳ್ಕೊತೀನಿ. ಬನ್ನಿ, ಈಗ ಟ್ರೈನಿಂಗ್ ಎಲ್ಲಿ ನಮಗೆ ಫ್ರೀ ಆಗಿರುತ್ತೆ, ನಾವು ಯಾವ ರೀತಿ ಯಾವಾಗಿನಿಂದ ಹೋಗಬೇಕು, ಏನಾದ್ರು ಅಪ್ಲಿಕೇಶನ್ ಹಾಕ್ಬೇಕಾ ಏನಂತ ಬಂದಾಗ ನಿಮಗೆ ಸಂಪೂರ್ಣವಾದ ಮಾಹಿತಿ ಈಗ ನಾನು ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಈ ಹೈನುಗಾರಿಕೆ ಮತ್ತು ಎರೆಹುಳು ಗೊಬ್ಬರದ ಉಚಿತ ತರಬೇತಿಯನ್ನು ಯಾರು ನೀಡ್ತಾ ಇದ್ದಾರೆ ಅಂದರೆ ರೂಟ್ಸೆಟ್ ಸಂಸ್ಥೆ ಮತ್ತು ಕೆನರಾ ಬ್ಯಾಂಕ್ ಸಹಯೋಗದಲ್ಲಿ ಈ ಎರೆಹುಳು ಗೊಬ್ಬರ ಮತ್ತು ಹೈನುಗಾರಿಕೆ ಸಂಬಂಧಪಟ್ಟಂತೆ ತರಬೇತಿಯನ್ನು ನೀಡ್ತಾ ಇದ್ದಾರೆ. ಈ ತರಬೇತಿ ಎಲ್ಲಿ ನಡೆಯುತ್ತೆ ಅಂತ ಬಂದಾಗ ಇದು ಚಿತ್ರದುರ್ಗದಲ್ಲಿ ನಡೆಯುತ್ತೆ. ನಿಮಗೆ ಕೆಳಗೆ ಕೊಟ್ಟಿರುವಂಥ ಕಾಂಟ್ಯಾಕ್ಟ್ ನಂಬರ್ಗೆ ಫೋನ್ ಮಾಡಿ ನೀವು ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಬಹುದಾಗಿರುತ್ತೆ. ದಿನಾಂಕ 15/4/2024ರಿಂದ 24/4/2024ರವರೆಗೆ ಇಲ್ಲಿ ನಿಮಗೆ 10 ದಿನ ತರಬೇತಿ ಉಚಿತವಾಗಿರುತ್ತೆ. ಅಲ್ಲಿ ನೋಡ್ಬೋದು ನೀವು, ಊಟ ಮತ್ತು ವಸತಿ ಎಲ್ಲ ಉಚಿತವಾಗಿರುತ್ತೆ ಅಂತ ಕೊಟ್ಟಿದ್ರೆ. ವಯಸ್ಸು ಬಂದುಬಿಟ್ಟು 18 ವರ್ಷದಿಂದ 45 ವರ್ಷದವರೆಗೆ ಇಲ್ಲಿ ವಯೋಮಿತಿ ಇರೋರು ಇದನ್ನು ತರಬೇತಿಯನ್ನು ಪಡಿಬಹುದಾಗಿರುತ್ತೆ. ಇದಕ್ಕೆ ಸಂಬಂಧಪಟ್ಟ ಹೆಚ್ಚಿನ ಮಾಹಿತಿಗಾಗಿ ಕೆಳಗೆ ಕೊಟ್ಟಿರುವಂಥ 4 ನಂಬರಲ್ಲಿ ನೀವು ಯಾವುದಾದ್ರೂ ಒಂದು ನಂಬರ್ಗೆ ಫೋನ್ ಮಾಡಿ ನೀವು ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಬೋದು. ಎಲ್ಲಿಗೆ ಬರಬೇಕು, ಯಾವ ರೀತಿ ಬರಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಸಂಪೂರ್ಣವಾಗಿ ನೀಡ್ತಾರೆ. ಇದಿಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.